ಎಸ್, ಬೆಂಗಳೂರಿನಲ್ಲಿ ನಡೀತಾ ಇರುವ ವೈಮಾನಿಕ ಪ್ರದರ್ಶನ ಅಂದ್ರೆ ಏರ್ ಶೋಗೆ ಇವತ್ತು ತೆರೆ ಬೀಳಲಿದೆ. ಐದನೇ ದಿನಕ್ಕೆ ಕಾಲಿಟ್ಟಿದೆ. ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಕೂಡ ಇರುವಂಥದ್ದು. ಲಕ್ಷಾಂತರ ಜನ ಸೇರುವ ಸಾಧ್ಯತೆ ಇದೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಆಯೋಜನೆ ಆಗಿರುವಂತಹ ಏರೋ ಇಂಡಿಯಾ ಏನಿದೆಯೋ ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ನಿನ್ನೆಯಿಂದ ಸಾರ್ವಜನಿಕರಿಗೆ ಪ್ರವೇಶಕ್ಕೆ ಅವಕಾಶ ಕೊಟ್ಟಿರುವಂತಹ ಕಾರಣದಿಂದಾಗಿ ಲಕ್ಷಾಂತರ ಜನ ಏರ್ ಶೋ ವೀಕ್ಷಣೆಗೆ ಬರುವಂತಹ ಕೆಲಸ ಆಗ್ತಾ ಇದೆ. ನಿನ್ನೆಯಿಂದಲೂ ಕೂಡ ಜನರಿಗೆ ಅವಕಾಶ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಹುತೇಕ ಎಲ್ಲ ರಸ್ತೆಗಳು ಕೂಡ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಸದ್ಯ ಈಗ ನಾನು ತೋರಿಸ್ತಿರುವಂತಹ ವಿಷುವಲ್ಗಳನ್ನ ನೋಡ್ತಾ ಹೋದ್ರೆ ಯಾರಿಗೂ ಕೂಡ ಇಲ್ಲಿ ವಿ ಐ ಪಿ ಅವಕಾಶ ಆಗ್ಬೋದು, ಇನ್ನೊಂದು ಮತ್ತೊಂದು ಎನ್ನುವಂತ ನಿಟ್ಟಿನಲ್ಲಿ ಟ್ರಾಫಿಕ್ ನಿಂದ ತಪ್ಸ್ಕೊಂಡು ಹೋಗ್ಬೋದು ಎನ್ನುವಂತ ನಿಟ್ಟಿನಲ್ಲಿ ಏನಾದ್ರೂ ನಿರೀಕ್ಷೆ ಇದ್ರೆ ಆ ನಿರೀಕ್ಷೆ ಸುಳ್ಳಾಗತ್ತೆ. ನೋಡ್ತಾ ಹೋಗ್ಬೋದು, ಬೆಂಗಳೂರಿನ ಯಲಹಂಕ ವಾಯುನೆಲೆಯ ರೋಡ್ನಲ್ಲಿದ್ದೇನೆ. ಸದ್ಯಕ್ಕೆ ಎಲ್ಲಾ ರಸ್ತೆಗಳು ಕೂಡ ಟ್ರಾಫಿಕ್ ನಲ್ಲಿ ಸಿಕ್ಕಾಕೊಂಡು ಪರಿಸ್ಥಿತಿಯ ಒಂದು ನಿರ್ಮಾಣ ಆಗಿರುವಂತದ್ದು. ಪ್ರತಿಯೊಬ್ಬರು ಕೂಡ ದ್ವಿಚಕ್ರ ವಾಹನಗಳಾಗ್ಬೋದು, ಬಸ್ಗಳಾಗ್ಬೋದು, ಕಾರ್ಗಳಾಗ್ಬೋದು, ಎಲ್ಲಾ ವೆಹಿಕಲ್ಗಳು ಕೂಡ ಟ್ರಾಫಿಕ್ ನಿಂದ ಸಿಕ್ಕಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏರ್ಪೋರ್ಟ್ ರಸ್ತೆಯ ಪ್ರಮುಖವಾದಂತಹ ರಸ್ತೆ ಇದಾಗಿರುವಂತಹ ಕಾರಣದಿಂದಾಗಿ ಎಲ್ಲಾ ರಸ್ತೆಗಳು ಅಂದ್ರೆ ಎಲ್ಲಾ ವೆಹಿಕಲ್ಗಳು ಕೂಡ ಇದೇ ಭಾಗದಲ್ಲಿ ಹೋಗ್ಬೇಕಾಗತ್ತೆ. ಅಂದ್ರೆ ಏರ್ಪೋರ್ಟ್ಗೆ ಹೋಗುವಂತ ವೆಹಿಕಲ್ಗಳು ಸೇರಿದಂತೆ ಆ ಶಿಡ್ಲಘಟ್ಟ, ಚಿಂತಾಮಣಿ ಸೇರಿದಂತೆ ವಿಜಯಪುರ, ಆ ಬಾಗೇಪಲ್ಲಿ ಸೇರಿದಂತೆ ನಾನಾ ಭಾಗದ ಒಂದು ವೆಹಿಕಲ್ಗಳು ಕೂಡ ಇಲ್ಲಿ ಆ ಸಿಕ್ಕಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸದ್ಯ ಈಗಿನ್ನು ಎಂಟು ಎಂಟೂವರೆ ಆಗಿದೆ. ಎಂಟೂವರೆ ಆಗಿರುವಂತಹ ಸಂದರ್ಭದಲ್ಲಿ ಇವತ್ತು ಐದನೇ ದಿನದ ಏರ್ ಶೋ ಇದೆ. ಏರ್ ಶೋಗೆ ಲಕ್ಷಾಂತರ ಜನ ವಿಸಿಟ್ ಹಾಕುವಂತದ್ದ ಕಾರಣದಿಂದಾಗಿ ಈ ಒಂದು ವೆಹಿಕಲ್ಗಳು ಟ್ರಾಫಿಕ್ ನಲ್ಲಿ ಸಿಲುಕಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ನೋಡ್ತಾ ಹೋಗ್ಬೋದು. ಈಗ ನಾನ್ ತೋರಿಸ್ತಿರುವಂತಹ ವಿಜುವಲ್ ಕೂಡ ಸದ್ಯಕ್ಕೆ ಬೆಂಗಳೂರಿನ ಏರ್ಪೋರ್ಟ್ ರೋಡ್ ನಲ್ಲಿರುವಂತದ್ದು ಬಾಗ್ಲೂರು ಕ್ರಾಸ್. ಬಾಗ್ಲೂರು ಕ್ರಾಸ್ ನಲ್ಲಿ ಈ ರೀತಿಯಾದಂತಹ ಟ್ರಾಫಿಕ್ ನಿರ್ಮಾಣ ಆಗಿದೆ. ಬಾಗ್ಲೂರು ಕ್ರಾಸ್ ಅಲ್ಲದೆ ಹೆಬ್ಬಾಳದಿಂದಲೇ ಈ ಒಂದು ಟ್ರಾಫಿಕ್ ನಿರ್ಮಾಣ ಆಗಿರುವಂತಹ ಕಾರಣದಿಂದಾಗಿ ಸದ್ಯ ಏರ್ ಶೋನ ಒಂದು ಜಾಗ ಏನಿದೆಯಲ್ಲ ಅಲ್ಲಿವರೆಗೂ ಕೂಡ ಇದೇ ಪರಿಸ್ಥಿತಿ ಒಟ್ಟಾರೆಯಾಗಿ ನಿರ್ಮಾಣ ಆಗಿದೆ. ನೋಡ್ತಾ ಹೋಗೋದಾದ್ರೆ ಮೇಲ್ಭಾಗದಲ್ಲೂ ಕೂಡ ಇದೇ ಟ್ರಾಫಿಕ್ ಆಗಿದೆ, ಸರ್ವಿಸ್ ರೋಡ್ ನಲ್ಲೂ ಕೂಡ ಇದೇ ಟ್ರಾಫಿಕ್ ನಿರ್ಮಾಣ ಆಗಿರುವಂತಹ ಕಾರಣದಿಂದಾಗಿ ಎಲ್ಲಾ ವಾಹನಗಳು ಕೂಡ ಟ್ರಾಫಿಕ್ ನಲ್ಲಿ ಸಿಲುಕಿ ಪರದಾಡುವಂತಹ ಪರಿಸ್ಥಿತಿ ಒಟ್ಟಾರೆಯಾಗಿದೆ. ಅಂದ್ರೆ ಸದ್ಯ ಬೆಳಗ್ಗೆಯಿಂದಲೇ ಈ ಒಂದು ಟ್ರಾಫಿಕ್ ಇದ್ದು ಸಂಜೆವರೆಗೂ ಕೂಡ ಐದು ಗಂಟೆವರೆಗೂ ಕೂಡ ಏರ್ ಶೋ ಇದೆ. ಏರ್ ಶೋ ಇರುವಂತ ಅಂತ್ಯದ ದಿನವಾದ ಒಂದು ಅವಧಿಯಲ್ಲಿ ಈ ರೀತಿಯಾದ ಟ್ರಾಫಿಕ್ ನಿರ್ಮಾಣ ಆಗತ್ತೆ ಅಂತ ನಿರೀಕ್ಷೆ ಕೂಡ ಇಟ್ಕೊಂಡಿರಲಿಲ್ಲ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ Manjunath Hosalli, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.